ನಲವತ್ತಾರು ವಾರಗಳಾಯ್ತು ನಡೆಸ್ತಕತ್ತಿದ್ವಿ. ಇದನ್ನ ನೀವು ಎಷ್ಟು ಬೇಗ ಅಷ್ಟು ಇಡ್ಸ್ಕೊಳ್ಳಿ. ಇಡ್ಸ್ಕೊಂಡಿದ್ದನ್ನ ಹೊಟ್ಟೆ ತುಂಬಾ ಊಟ ಮಾಡಿ, ಸಾಕಾಗಿಲ್ಲ ಅಂದ್ರೆ ಇನ್ನೊಂದ್ಸಲ ಬಂದು ಇಡ್ಸ್ಕೊಳ್ಳಿ. ಬಟ್ ವೇಸ್ಟ್ ಮಾತ್ರ ಮಾಡಬೇಡಿ, ಒಂದು ಅಗಲು ಕೂಡ ವೇಸ್ಟ್ ಮಾಡಬೇಡಿ. ಯಾಕಂದ್ರೆ ವಿಟಮಿನ್ ಪ್ರೋಟೀನ್ಸ್ ಇರ್ತಕ್ಕಂಥ ತರಕಾರಿ ಮತ್ತೆ ಪಲ್ಯಗಳನ್ನೆಲ್ಲ ಹಾಕಿ ಮಾಡಿಟ್ಟಿರ್ತೀವಿ. ಹಾಗೆ ನಿಮಗೆ ಒಳ್ಳೇದಲ್ಲ ಅಂತ ದೂರದಿಂದ ಬಂದಿರ್ತೀರಿ, ಆಮೇಲೆ ಹಸಿದವ್ರು ಬಂದಿರ್ತೀರಿ, ಗರ್ಭಿಣಿಯರು ಬಂದಿರ್ತೀರಿ, ಏನಾದ್ರು ಸಮಸ್ಯೆಯಿಂದ ಬಂದಿರ್ತೀರಿ, ಸಣ್ಮುಚ್ಚಿ ಬೀಳಬಾರ್ದು ಅನ್ನೋ ಉದ್ದೇಶದಿಂದ ನಾವು ಇದನ್ನ ಪ್ರಾರಂಭ ಮಾಡ್ತೀವಿ. ನಾವೆಲ್ಲರೂ ಊಟ ಮಾಡಿ ಶ್ರೀ ರಾಯರ ಕೃಪೆಗೆ ಪಾತ್ರ ಆಗ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ತೀವಿ. ನಮಸ್ತೆ. ಮಾಡಿ ಮೇಡಮ್. ಹಾ, ಏನ್ ಮೇಡಮ್ ಏನ್ ಮೇಡಮ್?
ಫುಡ್ ವೇಸ್ಟ್ ಮಾಡಬಾರ್ದು.
ಹಾ, ಫುಡ್ ವೇಸ್ಟ್ ಮಾಡ್ಬಾರ್ದು. Thank you madam. ಅಮ್ಮ, ಹೇಗಿದೆ ಊಟ? ಚೆನ್ನಾಗಿದ್ಯಾ? ವೇಸ್ಟ್ ಮಾಡ್ಬೇಡಿ ಅಮ್ಮ, ಎಷ್ಟು ಹೊಟ್ಟೆ ತುಂಬಾ ಊಟ ಮಾಡಿ, ಒಂದ್ ಅಗಲು ಕೂಡ ವೇಸ್ಟ್ ಮಾಡ್ಬೇಡಿ. ಹಾ, ದೂರ ಊರಿಂದ ಬಂದಿರ್ತಾರೆ ನೋಡಿ, ಈಗ ಬಳ್ಳಾರಿಯಿಂದ ಬಂದಿರ, ಅನ ಅನುಕೂಲ ಅನಾನುಕೂಲತೆ ಎಲ್ಲ ಇರುತ್ತಲ್ಲ, ಸ್ವಲ್ಪ ಬಸ್ರೆ ಎಲ್ಲ ಬಂದಿರ್ತಾರೆ, ಡೆಲಿವರಿ ಆಗಿರುತ್ತೆ, ಆಪರೇಷನ್ ಇರುತ್ತೆ, ಇವ್ರಿಗೆಲ್ಲ ಸ್ವಲ್ಪ ಹೆಲ್ಪ್ ಆಗ್ಲಿ ಅಂತ ಹೇಳಿ ಮಾಡ್ತಾ ಇರ್ತೀವಿ sir.
ಹಾ ಹಾ ಇವಾಗೆಲ್ಲ ಹೋಟ್ಲಲ್ಲಿ ಊಟ ಮಾಡ್ಬೇಕು. ಹಾ, Okay sir,
Okay okay sir, ನಮ್ thank you sir.
thank you.
ನಮಸ್ತೆ, ತಮ್ಮ ಹೆಸರಮ್ಮ?
ನಮಸ್ತೆ ಸರ್, ನನ್ನ ಹೆಸರು ಗಾಯತ್ರಮ್ಮ.
ಎಲ್ಲಿಂದ ಬಂದಿರಮ್ಮ?
ನಾವು ವಿದ್ಯಾನಗರದಿಂದ ಬಂದಿದೀವಿ.
ವಿದ್ಯಾನಗರ.
ಓ ನಾವು ವಿದ್ಯಾನಗರದಲ್ಲಿ ನನಗೆ ಪ್ರತಿ ತಿಂಗಳು ಬಿ ಪಿ ಶುಗರ್ ಟೆಸ್ಟ್ ಮಾಡ್ಸ್ಕೊಳಕ್ ಬರ್ತೀನಿ, ಮಾತ್ರೆ ತಗೊಳಕ್ ಬರ್ತೀನಿ.
ಹೌದಾ? ಏನಾಗಿತ್ತು? ಅಲ್ಲ, ಏನಾಗಿತ್ತಮ್ಮ ಇಲ್ಲಿ ಬಂದಿರಲ್ಲ? ಬಿ ಪಿ ಶುಗರ್ ಇದೆಯಾ?
ಹಾ, ನಾನು ಗುರುವಾರನೇ ಬರೋದು.
ಹಾ
ಯಾಕೆ ಅಂದ್ರೆ ನಮ್ ರಾಯರ್ ಪ್ರಸಾದ ಉಣ್ಣಕ್ಕಾಗಿನೇ ಗುಳಿಗೆ ಹೆಚ್ಚು ಕಮ್ಮಿ ಖಾಲಿಯಾಗಿದ್ದು ಅಲ್ಲೇ ತಗೊಂಡು ಗುರುವಾರ ದಿವಸ ನೋಡ್ಕೊಂಡೇ ಬರ್ತೀನಿ ನಾನು.
ಹಾ ಹಾ ಹಾ
ಆದ್ರೆ ಪ್ರಸಾದ ಮಾತ್ರ ಪ್ರತಿ ವಾರನು ಬಹಳ ಚೆನ್ನಾಗಿರ್ತದೆ ಸರ್.
ಹೌದಮ್ಮ,
ಆ ಅಮ್ಮ ಸಂಸ್ಥೆಗೆ ತುಂಬಾ ತುಂಬಾ ಧನ್ಯವಾದಗಳು.
ನಿಮ್ಮ ಆಶೀರ್ವಾದ ಇರ್ಬೇಕಮ್ಮ.
ಹಾ, ಬಹಳ ಚೆನ್ನಾಗ್ ಮಾಡ್ತೀವಿ. ಆದ್ರೂ ಇಷ್ಟ್ರ ಮಟ್ಟಿಗೆ ಮಾಡ್ಕೊಂಡು ಎಲ್ಲಾ ಬಸ್ರಿಯರಿಗೂ, ಬಾಣ್ತಿಯರಿಗೂ, ಹುಡುಗರಿಗೂ, ನಮ್ಮಂತ ವಯಸ್ಸಾದವ್ರಿಗೂ ಹಸ್ಕೊಂಡಿರ್ತಾರೆ.
ಹಾಮ
ನಾನು ಬೆಳಗ್ಗೆ ತಿಂಡಿ ಬ ತಿಂಡಿ ತಿಂದು ಬಂದಿರೋದಿಲ್ಲ.
ಹಾಮ
ಇಲ್ಲಿ ಪ್ರಸಾದ ಸಿಕ್ಕ ತಕ್ಷಣ ಎಷ್ಟು ನಿಧಾನ ಆಗ್ತದೆ ಸರ್, ಬಹಳ ಸಂತೋಷ.
ಹಾ, ಕಣ್ಣ ನೀರ್ ಬರ್ತಾ ಇದೆ.
ಪ್ರತಿ ಪ್ರತಿ ತಿಂಗಳು ನಾನು ಗುರುವಾರನೇ ಬಂದು ಊಟ ಮಾಡ್ಕೊಂಡೇ ಹೋಗೋದು ನೋಡ್ರಿ.
ಹಾ, ಹೌದಮ್ಮ.
ನಾನು ಬೆಳಗ್ಗೆನೆ ಬಂದಿದ್ದೆ, ಊಟ ಇನ್ನೂ ಬಂದಿದ್ದಿಲ್ಲ, ಕಾದ್ಕೊಂಡು ಹೋದ ನಾನು ನೋಡಿ ಸರ್.
ಹಾ, ಹೌದಾ?
ನಾನು ಪ್ರಸಾದಕ್ಕೋಸ್ಕರ ನಾನು ಪ್ರಸಾದಕ್ಕೋಸ್ಕರ ನಾನು ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದಿರೋದು, ಒಂಬತ್ತು ಒಂಬತ್ತುವರೆಗೆ ಇತ್ತು ಮನೆ ಬಿಟ್ಟಾಗ.
ಓ, ಪ್ರಸಾದಕ್ಕೋಸ್ಕರ ಕಾದಿದ್ರಿ. ಹಾ,
ನಾನಿಲ್ಲಿ ಊಟ ಮಾಡಕ್ಕೋಸ್ಕರ ಕಾದ್ಕೊಂಡು ಕೂತ್ಕೊಂಡು ಊಟ ಮಾಡಿ ಮನೆಗೆ ಹೋಗ್ತೀನಿ ನೋಡಿ.
ನಿಮ್ಮೆಲ್ಲರ ಆಶೀರ್ವಾದದಿಂದ ನಡೀತದಮ್ಮ. ಈ ಜನ ಎಲ್ಲ ಊಟ ಮಾಡ್ತಾ ಇದ್ದಾರೆ.
ಹಾ, ಹ್ಞೂ ರೀ. ಹಾ, ಊಟ ಮಾಡ್ತಾರೆ.
ಇವ್ರಿಗೂ ರಾಯರು ಭಗವಂತ ಆ, ಆಯು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ನಿಮ್ಮೆಲ್ಲ ಕೇಳ್ತಿದ್ದೀನಮ್ಮ.
ಹಾ, ರಾಯರು ತಮಗೂ ನಮಗೂ ಹಾ ನಿಮಗೂ ಪ್ರತಿ ವಾರ ಇದಕ್ಕಿನ್ನು ಹೆಚ್ಚೆಚ್ಚಾಗಿ.
ಯಾರೇ ಅನಾರೋಗ್ಯದಿಂದ ಬಂದಿರ್ಲಿ, ನಿಮ್ಗೆ ಒಳ್ಳೇದಾಗುತ್ತಮ್ಮ, ಚೆನ್ನಾಗ್ ಆಗ್ತೀರಿ.
ಹಾ ಹಾ ಹ್ಞೂ ಸರ್, ಬಹಳ ಸಂತೋಷ ಆಯ್ತು.
ಹಾನಮ್ಮ, ಸಂತೋಷ ಆಯ್ತಮ್ಮ, ತುಂಬಾ ಧನ್ಯವಾದಮ್ಮ.
ಹ್ಞೂ ಸರ್, ಗಾಯತ್ರಮ್ಮ sir.
ನಿಮ್ಮ ಹೆಸರು ಇನ್ನೊಂದ್ಸರಿ ಅಂದ್ರಮ್ಮ? Gayatri madam, thank you. ಚೆನ್ನಾಗಿದ್ಯಾ ಊಟ? ಚೆನ್ನಾಗಿದೆ? ಏನಾದ್ರು ಮಾತಾಡ್.
ಇದೊಂದು ಹೇಳಕ್ ಮರ್ತ್ಬಿಟ್ಟಿದ್ದೆ.
ಇವತ್ತು ನಾವು ಶ್ರೀರಾಯರ ನಲವತ್ತಾರನೇ ವಾರದ ಅನ್ನದಾಸೋಹ ಸೇವೆಯನ್ನು ಆ, ಪ್ರಾರಂಭಿಸ್ತಾ ಇದ್ದೀವಿ. ಇವತ್ತು ನಮ್ಮ ಮೇಡಮ್ ತಮ್ಮ ಹೆಸರು? ಹಾ? ಆ, ಸೋನಿ ಮೇಡಮ್ ಇವತ್ತು ಚಾಲನೆ ನೀಡಿ ನಲವತ್ತಾರನೇ ವಾರಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ. ನೀವು ಮಾಮ, ಇದು ನಾವು ನಮ್ಮ ಅಮ್ಮ ಸಂಸ್ಥೆಯಿಂದ ಆ, ನಲವತ್ತಾರು ವಾರಗಳಾಯ್ತು ನಡ್ಸಕತ್ತಿದ್ವಿ. ಇದನ್ನ ನೀವು ಎಷ್ಟು ಬೇಗ ಅಷ್ಟು ಇಡ್ಸ್ಕೊಳ್ಳಿ. ಇಡ್ಸ್ಕೊಂಡಿದ್ದನ್ನ ಹೊಟ್ಟೆ ತುಂಬ ಊಟ ಮಾಡಿ, ಸಾಕಾಗಿಲ್ಲ ಅಂದ್ರೆ ಇನ್ನೊಂದ್ಸರಿ ಬಂದು ಇಡ್ಸ್ಕೊಳ್ಳಿ. ಬಟ್ ವೇಸ್ಟ್ ಮಾತ್ರ ಮಾಡಬೇಡಿ, ಒಂದು ಅಗಲು ಕೂಡ ವೇಸ್ಟ್ ಮಾಡಬೇಡಿ. ಯಾಕಂದ್ರೆ ವಿಟಮಿನ್ ಪ್ರೋಟೀನ್ಸ್ ಇರ್ತಕ್ಕಂಥ ತರಕಾರಿ ಮತ್ತೆ ಪಲ್ಯಗಳನ್ನೆಲ್ಲ ಹಾಕಿ ಮಾಡಿಟ್ಟಿರ್ತೀವಿ. ಹಾಗೆ ನಿಮಗೆ ಒಳ್ಳೇದಲ್ಲ ಅಂತ ದೂರದಿಂದ ಬಂದಿರ್ತೀರಿ, ಆಮೇಲೆ ಹಸಿದವ್ರು ಬಂದಿರ್ತೀರಿ, ಗರ್ಭಿಣಿಯರು ಬಂದಿರ್ತೀರಿ, ಏನಾದ್ರು ಸಮಸ್ಯೆಯಿಂದ ಬಂದಿರ್ತೀರಿ, ಸಣ್ಮುಚ್ಚಿ ಬೀಳ್ಬಾರ್ದು ಅನ್ನೋ ಉದ್ದೇಶದಿಂದ ನಾವು ಇದನ್ನ ಪ್ರಾರಂಭ ಮಾಡ್ತೀವಿ. ತಾವೆಲ್ಲರೂ ಊಟ ಮಾಡಿ ಶ್ರೀ ರಾಯರ ಕೃಪೆಗೆ ಪಾತ್ರ ಆಗ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ತೀವಿ. ನಮಸ್ತೆ ಮಾಡಿ ಮೇಡಮ್.
ವೇಸ್ಟ್ ಮಾಡಬಾರ್ದು.
ಹಾ, ಏನ್ ಮೇಡಮ್ ಏನ್ ಮೇಡಮ್?
ಫುಡ್ ವೇಸ್ಟ್ ಮಾಡಬಾರ್ದು.
ಹಾ, ಫುಡ್ ವೇಸ್ಟ್ ಮಾಡಬಾರ್ದು. Thank you madam. ಅಮ್ಮ, ಹೇಗಿದೆ ಊಟ? ಚೆನ್ನಾಗಿದ್ಯಾ? ವೇಸ್ಟ್ ಮಾಡ್ಬೇಡಿ ಅಮ್ಮ, ಎಷ್ಟು ಹೊಟ್ಟೆ ತುಂಬ ಊಟ ಮಾಡಿ, ಒಂದ್ ಅಗಲು ಕೂಡ ವೇಸ್ಟ್ ಮಾಡ್ಬೇಡಿ. ಹಾ, ಇಲ್ಲ ಬಂದಾಗಿದೆ ಶುಗರ್. ಒಂದು ಗುಳಿಗೆ ತಗೋಬಾರ್ದು, ಅರ್ಧ ತಗೋ ಸಾಕು ಮೇಡಮ್, ಬನ್ನಿ.